ಸಚಿವ ಜಮೀರ್ ಅಹಮದ್ ಖಾನ್ ಅವರು ಹೇಳಿಕೆಯೊಂದನ್ನು ನೀಡಿದ್ದಾರೆ ಹೌದು ಸಿಲಿಂಡರ್ ಸ್ಫೋಟವಾದ ಘಟನೆ ನಡೆದಿದೆ ಆದ್ರೆ ಈ ಘಟನೆ ನಡೆಯಬಾರ್ದಿತ್ತು ಇನ್ನು ಜಗತ್ತು ನೋಡಿದಂತಹ ಎರಡು ವರ್ಷದ ಮಗುವಿಗೆ ಎಪ್ಪತ್ತು ಗಾಯಗಳಾಗಿವೆ ಇದನ್ನ ನೋಡಿ ದುಃಖವಾಗಿದೆ ಆ ಮಗು ತಂದೆ ಜಯಲೀಲ್ದಾರ್ ಅಂತ ಅವರಿಗೆ ಏನು ಪ್ಲಾಸ್ಟಿಕ್ ಸರ್ಜರಿ ಮಾಡಬೇಕಾಗಿದೆ ಇನ್ನು ಈ ಘಟನೆಯಲ್ಲಿ ಗಾಯಗೊಳಗಾದಂತ ಕೆಲವರಿಗೆ ಇಲ್ಲೇ ಚಿಕಿತ್ಸೆ ಕೊಡೋದು ಅಥವಾ ಬೆಂಗಳೂರಿಗೆ ಕಳಿಸೋದು ಎಂದು ತೀರ್ಮಾನ ಮಾಡಲಾಗ್ತದೆ ಇನ್ನು ಎಲ್ಲರೂ ಬೇಗ ಗುಣಮುಖರಾಗಿ ಬರಲಿ ಎಂದು ನಾನು ದೇವರಲ್ಲಿ ಬೇಡಿಕೊಳ್ಳುವೆ ಹೀಗೆಂದು ಸಿಲಿಂಡರ್ ಸ್ಫೋಟ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಬಳಿಕ ಹೇಳಿಕೆ ನೀಡಿದ್ದಾರೆ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಫಾರ್ಟಿ ಬಿಲೋ ಫಾರ್ಟಿ ಪರ್ಸೆಂಟ್ ಆಮೇಲೆ ಎರಡು ಜನ ಮಕ್ಕಳು ಅದರಲ್ಲಿ ಆ ಮಕ್ಳಿಗೂ ಹದಿನೈದು ಪರ್ಸೆಂಟ್ ಮೇಜರ್ ಇದಿಲ್ಲ ಮೈನರ್ ಏನಿಲ್ಲ ಅದು ಹದಿನೈದು ಪರ್ಸೆಂಟ್ ಬರ್ನಿಂಗ್ ಆಗಿದೆ ಔಟ್ ಆಫ್ ಡೇಂಜರ್ ಆಗಿದ್ದಾರೆ ಎರಡು ಜನ ಮಕ್ಕಳು ಅದರಲ್ಲಿ ಒಬ್ಬರು ತಲೆ ಬಿದ್ದು ಹೆಡ್ ಇಂಜುರಿ ಆಗಿಬಿಟ್ಟು ಅವ್ರಿಗೆ ಬಳ್ಳಾರಿ ಹಾಸ್ಪಿಟಲಲ್ಲಿ ಚೆಕ್ ಮಾಡಿದ್ದಾರೆ ಒಬ್ಬರನ್ನ ಡಿಸ್ಚಾರ್ಜ್ ಮಾಡಿ ಒಬ್ಬರನ್ನ ಡಿಸ್ಚಾರ್ಜ್ ಮಾಡಿ ಡಿಸ್ಚಾರ್ಜ್ ಮಾಡಿದ್ದಾರೆ ಹಾಗಾಗಿ ಈಗ ಹಾಸ್ಪಿಟ್ಲ್ಗೂ ವಿಸಿಟ್ ಕೊಟ್ಟು ಬಂದು ಡಾಕ್ಟರ್ ನಾನು ವಿಕ್ಟೋರಿಯಾ ಹಾಸ್ಪಿಟ್ಲನ್ನು ಶಿಫ್ಟ್ ಮಾಡಬೇಕಂತ ಡಾಕ್ಟ್ರುಗಳು ಕೇಳಿದೆ ಅಲ್ಲೇ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾವ್ರೆ ಜಿಂದಾಲ್ ಹಾಸ್ಪಿಟ್ಲಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ ಆ ಕಾರಣಕ್ಕೆ ಬೇಡ ಸರ್ ಮಾಡಿದ್ರೂ ಉಪಯೋಗ ಆಗೋಲ್ಲ ಅಲ್ಲಿಂದ ಸೋಮಶೇಖರ್ ಅಂತ ಸೋಮಶೇಖರಂತೇಳ್ಬಿಟ್ಟು ಪ್ಲಾಸ್ಟಿಕ್ ಸರ್ಜನ್ ಅಪೋಲೋ ಹಾಸ್ಪಿಟ್ಲಿಂದ ಅವರು ಒಡ್ಡೋರೆ ಅವ್ರು ಬಂದು ನಮ್ಮ ಸಜೆಷನ್ ಕೊಡ್ತಾರೆ ಏನು ಮಾಡ್ಬೋದು ಇಲ್ಲೇ ಟ್ರೀಟ್ಮೆಂಟ್ ಕೊಡೋದಾ ಇಲ್ಲ ಬೆಂಗಳೂರು ಶಿಫ್ಟ್ ಮಾಡೋದಂತ ಏನಕ್ಕಿದ್ರೆ ಸೆವೆಂಟಿ ಪರ್ಸೆಂಟ್ ಇದೆ ನಾಲ್ಕು ಜನಕ್ಕೆ ಸೆವೆಂಟಿ ಪರ್ಸೆಂಟ್ ಆಗಿದೆ ಅವ್ರಿಗೆ ಇಲ್ಲೇ ಟ್ರೀಟ್ಮೆಂಟ್ ಕೊಡೋದಾ ಇಲ್ಲ ಬೆಂಗಳೂರಲ್ಲಿ ವಿಕ್ಟೋರಿಯಾದಲ್ಲಿ ಟ್ರೀಟ್ಮೆಂಟ್ ಕೊಡೋದು ಆ ಸೋಮಶೇಖರ್ ಅವರು ಪ್ಲಾಸ್ಟಿಕ್ ಸರ್ಜನ್ ಬಂದು ಅವ್ರು ಸಜೆಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಮೂರುವರೆ ಗಂಟೆಗೆ ಅದಾದಮೇಲೆ ನಾವು ತೀರ್ಮಾನ ಮಾಡ್ತೀವಿ ಏನು ಕಾರಣ ಇಲ್ಲ ಅದೇ ಗ್ಯಾಸ್ ಇದೆ ಏನೋ ಲೀಕ್ ಆಗಿಬಿಟ್ಟು ಅಡುಗೆ ಮಾಡಿ ಬೆಳಗ್ಗೆ ತಿಂಡಿ ಕೊಟ್ಟವ್ರೆ ಇದ್ದಗಿದ್ದಾಗೆ ಸಾ ಇದಾಗ್ಬಿಟ್ಟು ಸಿಲಿಂಡರ್ ಬ್ಲಾಸ್ಟ್ ಆಗಿಬಿಟ್ಟು ಈ ಘಟನೆ ಆಗಬಾರ್ದಾಗಿತ್ತು ಆ ಘಟನೆ ಆಗಿದೆ ಎಲ್ಲ ಥರ ಟ್ರೀಟ್ಮೆಂಟ್ ಚೆನ್ನಾಗಿ ನಡೀತಾ ಇದೆ ನಾನು ತಹಸೀಲ್ದಾರ್ ಅಲ್ಲೇ ಇರೋ ಕೇಳಿದ್ದೀನಿ ಆ ಆಚೆಯಿಂದ ಏನಾರು ಮೆಡಿಸಿನ್ ಅಗತ್ಯ ಇದ್ರೆ ಅದೂ ತಂದು ಕೊಡೋಕ್ಕೆ ಆದೇಶನ ಮಾಡಿದ್ದೀನಿ ಪರಿಹಾರ ಈ ರೀಕವ್ ಆಗಿದೆ ದೇವರದಾಯಿಂದ ದೇವ್ರದ ಪ್ರಾರ್ಥನೆ ಇಷ್ಟೇ ಮಾಡೋದು ಮೊದಲೇ ಅವ್ರು ಜೀವ ಉಳಿಬೇಕು ಜೀವ ಉಳಿಬೇಕು ಜೀವ ಒಳಗೆ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಅಂತ ನಮ್ಗೆ ಏನಕ್ಕೆ ಅಂದರೆ ಸೆವೆಂಟಿ ಪರ್ಸೆಂಟ್ ಹೇಳೋಕ್ಕಾಗಲ್ಲ ಈಗ ಡಾಕ್ಟರ್ ಕೈಲೂ ಇರೋಲ್ಲ ನಮ್ಮ ಕೈಲೂ ಇರಲ್ಲ ನಿಮ್ಮ ಕೈಲೂ ಇರಲ್ಲ ಆ ದೇವರು ದೇವ್ರ ಕೈಯ್ಯಲಿರೋದು ಅದು ದೇವ್ರ ಇಚ್ಛೆ ಆಗಿ

ಆ ಜಿಂದಾಲಲ್ಲಿ ಜಿಂದಾಲಲ್ಲೇ ಕೆಲಸ ಮಾಡೋರು ಒಬ್ಬರು ಇದರಲ್ಲ ಜಿಂದಾಲಲ್ಲೇ ಕೆಲಸ ಮಾಡೋರು ಅಲ್ಲಪ್ಪ ಅಂತ ಹೇಳ್ಬಿಟ್ಟು ಅವರು ಚೆನ್ನಾಗಿ ಮಾಡ್ತಾರೆ ನನಗೆ ನಾವು ತಂದಿದ್ದೆನಪ್ಪ ಒಂದು ಸಣ್ಣ ಮಗು ಎರಡು ವರ್ಷ ಸೆವೆಂಟಿ ಪರ್ಸೆಂಟ್ ಬರ್ನ್ ಆಗಿದೆ ಬಕ್ ನೋಡಿ ಆ ಮಗು ಏನಪ್ಪ ಅವ್ರ ತಂದೆ ಬೇರೆ ಏನೋ ಜೈಲಲ್ಲಿದ್ದಾರಂತೆ ಇದ್ದಾರಂತೆ ಆ ಸಣ್ಣ ಮಗು ಅದು ನೋಡಿ ಭಾಳ ದುಃಖ ಆಯ್ತು ನನಗೆ ನಾನು ದೇವ್ರಥವಾ ಇಷ್ಟೇ ಪ್ರಾರ್ಥನೆ ಮಾಡೋದು ಆದಷ್ಟು ವಾಸಿಯಾಗಲಿ ಅಂತ ಭಗವಂತವ್ರು ಪ್ರಾರ್ಥನೆ